ಅವ್ವ, ಇವಳು ಏನು ಅನ್ಕೊಂಡಿದ್ದೆ, ಸರಿಲ್ಲ ಕಣವ ಇವಳು, ಸರಿಲ್ಲ. ಕೈ ಕಾಲೆಲ್ಲ ನಡ್ಗತ್ಕೊಬಿಟ್ವಲ್ಲವ. ಅವ್ವ, ಇವ್ರ ಅತ್ತೆ ಮಾವನ್ ಗೊತ್ತಾರ ನನ್ ಬಿಟ್ಟಾರ ಈ ಸುದ್ದಿಯ. ನಿಂತ್ಕೊಳ್ಳಿ, ಎಲ್ಲಿ ಹೋಯ್ತಾ ಇದ್ದಿ? ಒಳಗೆ ಉಣ್ಣಕ್ಕೆ ಇಕ್ತೀನಿ ಅಂದ್ಬಿಟ್ಟು ಈ ಕೆಲಸ ಮಾಡ್ತಾ ಕುಂತವ್ರ ಇವ್ರು ಬಾಯಲ್ಲಿ ಮುನ್ನಾಕ. ಅವ್ವ, ನನ್ನ ತಲೆ ಮೇಲೆ ಬಂದ್ಬಿಡ್ತದ ಅಷ್ಟೇ. ಎಲ್ಲಿಗೆ ಹೋಯ್ತಾ ಇದೀಯಮ್ಮ? ಇಟ್ಟು ಉಣ್ಬೇಕಾನೆ, ಇಟ್ಟು ಇಕ್ ಮಡ್ಗಿಂತಾನೆ ಉಣ್ಣೋಗು ಹೋಗಿ. ಅಯ್ಯೋವ್ವ, ನನಗೆ ಯಾವ ಇಟ್ಟು ಬೇಡ, ಏನು ಬೇಡ, ನಾನು ಹೋಗ್ಬೇಕು ಮನೆಗೆ. ದಾರಿ ಬಿಡು ನೀನು, ದಾರಿ ಬಿಡವ. ನೀನು ಇಂಥವಳು ಅಂತ ನನಗೆ ಗೊತ್ತಿತ್ತಿಲ್ಲ. ಭಾಳ ಸಂಪನ್ನಿ ಅನ್ಕೊಂಬಿಟ್ಟಿದ್ದೆ ನಿನ್ನ. ನೀನು ಈ ಮಟ್ಟ ಬುದ್ಧಿ ಕಲ್ತಿದ್ದಿ, ನೀನು ಈ ದುರ್ಬುದ್ಧಿ ಕಲ್ತಿದ್ದಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿತ್ತಿಲ್ಲ ಕಣವ. ಬಿಡವ, ತಪ್ಪಾಯ್ತು ನೀ ಮನೆ ತಗ ಬಂದಿದ್ಕೆ. ಅಯ್ಯೋ ಬಿಡು, ಸಿಗೀಲಿ ನೀನು ಇತ್ತಾಗ ದಾರಿ ಬಿಡು ಸರಿ. ಏನ್ ದಾರಿ ಬಿಟ್ಟಾರು? ಮುಚ್ಕೊಂಡ್ ಕೂತ್ಕ ನಡಿಯಲ್ಲಿ. ಏನವ್ವ, ಏನ್ ಗೌರವನೇ ಇಲ್ವಲ್ಲ? ಹಂಗ್ ಮಾತಾಡ್ತಿದ್ದವಳು ಈಗ ಹಿಂಗ್ ಮಾತಾಡ್ತಾ ಇದೀಯಲ್ಲ ನೀನು. ಯಾ ಹೇಳಕ್ ಹೋಯ್ತಿದೀಯ? ಎಲ್ರಿಗೂ ಹೇಳ್ಬಿಡೋದಂತ. ಏನಾರು ಎಲ್ಲಾರು ಬಾಯ್ ಬಿಟ್ರೆ ನೀನು ಮಾಡ್ತೀನಿ. ಅಲ್ಲ ಕಲ್ಲೆ, ನಿಂಗೆ ಮಾನ ಮರ್ವಾದಿ ಇಲ್ವಾ? ಕಟ್ಕೊಂಡಿರೋ ಗಂಡನ್ ಮಡಿಕೊಂಡು ಇನ್ನೊಬ್ಬ ಗಂಡ್ಸು ಕೊಟ್ಟು ಚಕ್ಕಂತ ಆಡ್ತಾ ಇದೆಯಲ್ಲ, ನಾಚ್ಕೈಕಿವ ಏಸ್ಕೈಕಿವ ನಿನ್ಗೆ? ಏಯ್, ನಿಂತ್ಕೊಂಡ್ ಮುಚ್ಕೊಂಡು ಬದೋಳೆ ಇಲ್ಲಿ ಬುದ್ಧಿ ಹೇಳಕ್ ನನಗೆ. ನೋಡು, ಇವನು ನನಗೆ ಆಗ್ಲಿಂದ ಪ್ರೀತಿಸ್ತಾ ಇದ್ದೋ. ನಮ್ಮವನು ನಮ್ಮ ಅಪ್ಪನುವೇ ತಂದು ಇವನು ಗಂಟಾಕ್ಬಿಟ್ರು ಗೊತ್ತಾ? ಪ್ರೀತಿ ಅಂದ್ರೆ ಏನು ಅಂತ ನಿನಗೆ ಗೊತ್ತಾ ಹೇಳು? ಮಾತಾಡ್ತೀಯ ಮಾತಾ, ಜಾಸ್ತಿ ಮಾತ್ಗೆ ತಡ್ರೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಮುಚ್ಕೊಂಡ್ ಕೂತ್ಕೊಂತೀನಿ ನಡಿ. ಅಲ್ಲೇ ಏ, ನನಗೆ ಎದುರ್ಸಕ್ ಬಂದೀಯ ನೀನು? ಅದೇ ಹಂಗೆ ಎದುರ್ಸು ನೋಡ್ತೀನಿ ನಾನುವೇ. ಓಹೋ, ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಿದ್ರಂತೆ, ಹಂಗ ಆಡ್ತಾವಳೆ. ನೀನು ಎತ್ತಾಗ ಬೆಂಕಿ ಇಕ್ಕ ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗೋ ತೊಡಗಾಲಿ, ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ಕಟ್ಕೊಂಡು ಗಂಡಂಗೆ ಮೋಸ ಮಾಡಿದ್ರೆ ಆ ಭಗವಂತ ಒಳ್ಳೇದು ಮಾಡೋಣ ಹೇಳು. ಅಲ್ಲ, ನಿನಗೆ ಬುದ್ಧಿ ಇಲ್ವಾ? ಬತ್ತೀನಿ ನಡಿ, ಪಾಟೆಲ್ಲ ಪುಂತಾಕ್ ಬತ್ತೀನಿ ನಡ್ಲಾ. ಕ್ಯಾಲ್ಸ್ತೀನಿ ತೆಗ್ದಾಕ್ ಬುದ್ಧಿ ಇವನ್ನ. ಇವನ್ನ ಇರ್ಸ್ಬೇಡಕನ್ ಬುದ್ಧಿ ಸರಿ ಇಲ್ಲ. ಈ ನನ್ನ ಮಗ ಕಿತ್ತೋಗಿ ನಿಂತವನೇ, ಈ ನನ್ನ ಮಗ ಕಿತ್ತೋಗಿ ಕಿರ್ಬೋಯ್ತು ನಿಂತವನೇ ತೊಡಗಾಲ ಅಂದ್ಬಿಟ್ಟು ಹೇಳ್ತೀನಿ ನಡಿ. ನಡಿಗ ಹೇಳ್ತೀನಿ. ಲೋಪ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ಜನ ಸೇರಿಸ್ಬಿಡ್ತೀನಿ ದಾರಿ ಬಿಟ್ರು ಸರಿ ನೀವು, ಇಲ್ಲ ಅಂದರೆ ಜನ ಜನ ಸೇರಿಸ್ಬಿಟ್ಟು ಮಾನ ಮರುವದಿ ಕಳ್ಸ್ಬಿಡ್ತೀನಿ. ಸೇರ್ಸು ನೋಡಿ, ಸೇರ್ಸು ಸೇರ್ಸು ನೋಡ್ತೀನಿ. ಅದು ಹೆಂಗೆ ಸೇರ್ಸು ಸೇರ್ಸು ನೋಡ್ತೀನಿ ಅಂದೆ, ಸೇರ್ಸು ಅಂದೆ, ಸೇರ್ಸು. ಓ, ಬಿಟ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ಅಯ್ಯೋ, ಹೊಡಿತಾ ಕುಂತವಳಲ್ಲವ್ವ, ಅಯ್ಯೋ.
ಗೊತ್ತಾಯ್ತಾ ಹೆಂಗೆ ಬಿಸಿ ಕಜಾಯ ಬೀಳ್ತವೆ ಅಂದ್ಬಿಟ್ಟು? ಲೇ ಮುದ್ಕಿ, ಯಾರಿಗಾರ ಈ ವಿಷಯವಾಗ ಗೊತ್ತಾದರೆ ನಿನ್ನ ಮಾತ್ರ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ, ಸರಿಯಾ? ಡೈಲಿ ನಾನು ಇಲ್ಲಿ ಬರ್ತಾ ಇರ್ತೀನಿ, ಇಲ್ಲಿ ಬಂದು ಊಟ ಊಟ ಹೋಯ್ತಾನೆ ಇರ್ತೀನಿ, ಆದರೆ ಯಾರಿಗೂ ಗೊತ್ತಾಗಬಾರ್ದು, ಸರಿಯಾ? ಇಲ್ಲ ಅಂದ್ರೆ ಮಾತ್ರ ನೀ ಹೆಂಗೆ ಮಾಡ್ತೀವಿ ಗೊತ್ತಾ ನಿನ್ನ ಕತೆಯ?
ಅಯ್ಯೋ ಬಿಟ್ಬಿಡ್ರಪ್ಪ, ಅಯ್ಯೋ ಬಿಟ್ಬಿಡಿ. ಹೆಂಗೋ ನಾನು ಸೊಸೆ ಕೊಡೋ ತಂಗ್ಲಾನು ತಂಗ್ಲಿಟ್ಟು ಉಣ್ಕೊಂಡು ಕಾಲ ಕಳಿತೀನಿ. ನಿಮ್ದು ಅಮ್ಮಯ್ಯ ಬಿಟ್ಬಿಡಿ ನನ್ನ. ಆಮೇಲೆ ಬಿಟ್ಟು ಕಳಿಸ್ಬಿಡ್ತೀವಿ. ಇಲ್ಲಿ ಮನೆ ಕೈಯಾರು ನಾವು ಒಳಗಿದ್ದಾಗ ಮುಚ್ಕ ನಡಿಯಲಿ ತಿನ್ನಡಿ ಇಟ್ಟ. ಅವ್ವ, ಅವ್ವ, ಇಟ್ಟಳು ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣವ್ವ. ಅಯ್ಯೋ, ನಿಮ್ಮ ಅತ್ತೆ ನಿಮ್ಮ ಮಾವನು ಆ ಪಾಟಿ ನಂಬಿಕೆ ಇಟ್ಕೊಂಡಾರ ನಿನ್ನ ಮೇಲೆ. ನೀನು ಈ ಕಿತ್ತೋದ್ ಕೆಲಸ ಮಾಡ್ತಾ ಇದೆಯಲ್ಲ ನೀನು, ಸರಿಯಾ? ಉದ್ಧಾರ ಆದಿಯವ್ವ ನೀನು, ಉದ್ಧಾರ ಆದಿಯಾ? ಏಯ್, ಬೇಕಾ ಇನ್ನೊಸಿ ಏಟು? ಹಿಂಗೆಲ್ಲ ಹೇಳ್ರೆ ಅರ್ಥ ಹಾಕಿರ ತಗೊಬರಗಿಲಿ ತಗೊಬರಗಿಲೆ.
ಹ್ಞೂ, ಇಲ್ಲೇ ತಿಂತಾಳು.
ಏನವ್ವ, ಏನ ಗಿರ್ಜಾ, ಏನವ್ವ?
ಇದನ್ನ.
ಅವ್ವ, ಅಯ್ಯಪ್ಪ, ಅಯ್ಯವ್ವ, ಬಿಟ್ಬಿಡ್ರವ್ವ ನನ್ನ, ಎಲ್ಲ ಬದುಕತ್ತೀನಿ, ಬಿಟ್ಬಿಡಿ ಅಪ್ಪ. ನಾನು ನೋಡಿದ್ರೆ ನಿಮ್ಮ ಮೌನಂಗೆ ಅನ್ಸಕ್ಕಿಲ್ವಾ? ಅದ್ಯಾಕೆ ಮತ್ತಂದಿದ್ದಿ ಕತ್ರ ಸಾಕಾಕೆ ನನ್ನ? ಮತ್ತೆ ಮುಚ್ಕೊಂಡು ನಾವು ಹೇಳ್ದೆ ಕೇಳ್ಕೊಂಡಿರು, ಇಲ್ಲಾರ ತುಂಡು ತುಂಡ ಕತ್ರ ಸಾಕದೆ ನಿನ್ನ. ನೀನು ಕತ್ರಸ್ತಾನೆ ಸುಮ್ಮನೆ ಬಿಟ್ಟುಟಾರ. ಅಪ್ಪ, ಮಡ್ಬಿಟ್ಟು ಹೋಗು, ನಿಂದ ಅಮ್ಮಯ್ಯ ನಿಮ್ಮ ಕಾಲು ಕಟ್ಕತೀನಿ, ಮಡ್ಬಿಡು ಹೋಗಪ್ಪ, ಮಡ್ಬಿಡೋಗಿ. ನಾನು ಯಾರು ಕೊಟ್ಲು ಈ ವಿಷಯ ಮಾತಾಡಕ್ಕಿಲ್ಲ, ಯಾರು ಕೊಟ್ಟು ಹೇಳಕ್ಕಿಲ್ಲ.
ನೋಡು, ನಮ್ಮ ವಿಷಯ ವಾರಕ್ಕೆ ಬರ್ದಾಗೆ ನೀನೇ ನೋಡ್ಕೋಬೇಕು. ಅದು ಏನು ಮಾಡಿ ಎಂತ ಮಾಡಿ ಅದು ಗೊತ್ತಿಲ್ಲ. ಏನಾರು ತಿನ್ನು, ಏನಾರು ಉಣ್ಣು ತಂದ್ಕೊಡ್ತೀವಿ. ತಿನ್ಕ ಉಣ್ಕೊಂಡು ಸುಮ್ಮನಿದ್ರೆ ಸರಿ ಆಯ್ತು ನೀನು. ಏನಾರೇ ಬಾಲ ಬಿಚ್ಚಿದ್ರು ನೀನು ಬಾಲ ಕೂದಾಕ್ಬಿಡ್ತೀನಿ, ಸರಿಯಾ?
ಅಯ್ಯೋ, ನನಗೆ ಆಗ್ಬೇಕಾಗಿದ್ದೆ ಕಣಪ್ಪ. ಏ ಸಪ್ಪ ಉಪ್ಪ ನನ್ನ ಸೊಸೆ ಕೊಡ್ತಿದ್ಲು, ಉಣ್ಕೊಂಡು ತಿನ್ಕೊಂಡಿರ್ದಾನೆ ಇಲ್ಲಿಗೆ ಬಂದ್ನಲ್ಲ. ನನಗೆ ಆಗ್ಬೇಕಾಗಿದ್ದೆ ಇದು ಕಣ, ಹಾಕು, ಆಗ್ಬೇಕಾಗಿದ್ದೆ ಇದು. ಜಾಸ್ತಿ ಮಾತಾಡ್ಬೇಡ, ಹೋಗ್ ಕೂತ್ಕೋ. ಯಾರು ಬಂದವ್ರ ಮೇಲೆ ಹೋಗಿ ಈಗ ನೀವು ಬರೋದಿ ನಾಳಿಕೆ.
ಸರಿ ಸರಿ, ನಾಳೆಗೆ ಬರ್ತೀನಿ. ಸರ್ಕಲೇ ಏನಾರು ಹೇಳ್ಬಿಟ್ಟಳು.
ಹೇಳಿ ಹೋಗು, ಅವಳು ಖಾತೆ ಮುಗಿಸಕ್ ಗೊತ್ತು ಕಣ್ ನಮಗೆ. ನಮ್ಮ ಅತ್ತೆ ನಮ್ಮ ಮಾವ ಬರೋ ಹೊತ್ತಾಯ್ತು, ನಗಾಡು. ಅದಕ್ಕೆ ಮಕ ಮಾಡ್ಕೊಂಡಿದ್ದಿ? ಗಾಡು ಅಂದ್ರೆ ಅಳ್ಕೊಂಡು ಅಳ್ಕೊಂಡೆ ಗಾಡಾರ ವರ್ಷ ಕಣ್ಣೀರ ನಿಂಗೇನು ತಿಕನ ಓದ್ಕೊಂಡಿಲ್ಲ. ಹಿಂಗಿರ್ಬೇಕು ಮಕ, ಸರಿಯಾ? ಈಗ ನಮ್ಮ ಅತ್ತೆ ನಮ್ಮ ಮಾವ ಬರ್ತಾರೆ, ಅವ್ರ ಕುಟ್ಟಿ ಏನಾರಿ ಹೇಳಿದ್ರು ಮಾತ್ರ ನೀನ ಆಮೇಲೆ ಸರಿಯಾದ ಕೆಲಸ ಮಾಡ್ತೀನಿ. ಅಯ್ಯೋ, ಹೇಳಕ್ಕಿಲ್ಲ ಕಣವ, ಈಗ ಮುಚ್ಚು ಕತ್ತೆ ಬರ ತೋರ್ಬೇಡಿ, ನನಗೆ ಎದುರ್ಕಾಯ್ತದೆ. ಹಾಂ, ಸರಿ ಸರಿ, ನಿಂತ್ಕೋ. ಹೋಗಿ ಈಗ ನೀವು, ನಾಳೆಗೆ ಬರೀರಿ.
ಸರಿ ಸರಿ, ಆಯಿತು. ಮುಚ್ಚು.
ಇಲ್ಲಿ ನೀವೇ ಇಟ್ಕೊಳ್ಳಿ, ಇವಳೇನು ಗಾಂಚಲಿ ತೆಗೆದ್ರೆ ಹೇಳ್ತೀನಿ, ಬರೀವ್ರಿ.
ಸರಿ ಸರಿ, ಆಯಿತು.
ನೋಡು, ನಮ್ಮ ಅತ್ತೆ ನಮ್ಮ ಮಾವ ಬರ್ತಾರೆ, ಅವ್ರ ಮುಂದ್ಗಡೆ ಬಾಲ ಬಿಚ್ಚಿದ್ರು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಸರಿ ಕಣವ, ಆಯ್ತು ಆಯ್ತು ಕಣವ, ನನ್ನೇನು ಸುದ್ದಿ ಬರಕ್ಕಿಲ್ಲ, ಎಲ್ಲಾರು ಮಾಡ್ಕೊಳ್ಳಿ. ಕೂತ್ಕೊಳ್ಳಿ. ಜವ್ರ ಈಗ ಬಂದ, ಈಗ ಬಂದಪ್ಪ.
ಕಣವ, ಈಗ ಬಂದೆ, ಊಟ ಮಾಡ್ಬೇಕು ಕುತ್ಕೊಂಡು. ಗಿರ್ಜಾ ಏನು ಮಾಡ್ತಿದ್ದಾಳು?
ಒಳಗವಳೆ ಕಣ್ಮಗ, ಒಳಗವಳೆ.
ಅಮ್ಮ, ಗಿರ್ಜಾ ಪರವಾಗಿಲ್ವಾ?
ಹ್ಞೂ ಕಣಪ್ಪ, ಭಾಳ ಒಳ್ಳೆಯವಳು ಅವಳು, ಬಾಳ್ ಮುನ್ನಾಕ ಭಾಳ ಒಳ್ಳೆಯವಳು, ಭಾಳ ಒಳ್ಳೆಯವಳು ಕಣಪ್ಪ.
ಹ್ಞೂ ಕಣಮ್ಮ, ಒಂದ್ಗಳಿಗೂ ಮನೇಲಿ ಇರೋಕೆ ಬಿಡಕ್ಕಿಲ್ಲ. ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ನಾವು ಊಟ ಮಕ್ಳಿಗೆ ನಾವು ದುಡ್ಡು ಕಾಸು ಸಂಪಾದನೆ ಮಾಡಿ ಅಂತ ಹೊಸಿ ಹಿಂಸೆ ಮಾಡಕ್ಕಿಲ್ಲ. ಭಾಳ ಬುದ್ಧಿವಂತ ಕಣಮ್ಮ ನಾನು ಇರ್ತಿ.
ಹ್ಞೂ ಕಣ್ಬಿಡು, ಭಾಳ ಬುದ್ಧಿವಂತೆ. ನೀನು ಹೆಂಡ್ತಿ ಬುದ್ಧಿಯ ಊರಿಗೆಲ್ಲ ಹಂಚ್ಬೋದು, ಆಟ್ರು ಮಟ್ಟು ಬುದ್ಧಿವಂತೆ ಕಣಪ್ಪ ನೀನೇನ್ರು. ಹ್ಞೂ, ಸುಮ್ಮನೆ ಹೇಳೋದಲ್ಲ, ಭಾಳ ಭಾಳ ಬುದ್ಧಿವಂತೆ ಮಾತ್ರ. ಅಯ್ಯೋ, ನಿನ್ನ ಬಾಯಿ ಮಣ್ಣಾಕ.
ಏನಮ್ಮ, ಏನದು?
ನಾನೇನಂದೆ, ಭಾಳ ಬುದ್ಧಿವಂತೆ ಅಂತ ಅಂದಿದ್ದು. ಅದೃಷ್ಟ ಮಾಡಿದಿ ಬಿಡು, ಅವಳು ಪಡಿಯಾಕೆ ಭಾಳ ಅದೃಷ್ಟ ಮಾಡಿದಿ ಕಣಪ್ಪ. ಸುಮ್ಮನೆ ಹೇಳೋದಲ್ಲ, ನಿನ್ನಂಥ ಅದೃಷ್ಟವಂತ ನಮ್ಮೂರಲ್ಲೇ ಇಲ್ಲ. ಆ ಪಾಟಿ ಅದೃಷ್ಟ ಮಾಡಿದೀಯ.
ಆ ಊರರ ಅಣ್ಣ ಬಂದು ಉಣ್ಕೊ ಹೋದ್ನ ಊಟವಾ?
ಹ್ಞೂ, ಊಟ ಮಾಡ್ಕೊ ಹೋದ ಕಣಪ್ಪ, ಇಷ್ಟ ಕಂಟ್ಲುವೆ.
ನಾನು ಹೆಡ್ತಿ ಮಾತ್ರ ಕರ್ಗಮ್ಮ, ದಾನ ಧರ್ಮದಲ್ಲಿ ಮಾತ್ರ ಎತ್ತಿದ ಕೈ ಕಣಮ್ಮ. ನಿಜ ಇನ್ನೊಬ್ರಿಗೆ ದಾನ ಮಾಡಾರಮ್ಮ.
ಕನ್ಬಿಡಪ್ಪ, ನೀನು ಹೇಳ್ತಿ ಭಾಳ ದಾನ ಮಾಡ್ತಾವಳೆ ಕಣ. ನೋಡಿದ್ವ ನಾವು ದಾನ್ಗಾತಿ, ಭಾಳ ದಾನ್ಗಾತಿ. ಅವಳೇನೋ ದಾನ್ಗಾತಿ, ನಾನಿಲ್ಲಿ ಬಂದು ಸಿಕ್ಕಾಕೊಂಡು ಸಾಯ್ತಾವನಿ.
ಏ, ಗಿರ್ಜಾ, ಗಿರ್ಜಾ!
ಏನ್ರಿ?
ಕರ್ಗಮ್ಮ, ಕಾಪಿ ಗೀಪಿ ಕಾಯಿಸ್ಕೊಡು.
ಕಾಪಿ ಕುಡಿತು ಕಣ್ರಿ. ಹ್ಞೂ, ನಡೀರಿ ನೀವು, ಬಿಸಿನೀರು ಕಾಯಿಸಿನಿ, ನೀರು ಇಟ್ಕೊಳ್ಳಿ.
ಹ್ಞೂ, ಸರಿ ಸರಿ, ಆಯಿತು, ಬಾ.
ಹೋಗಪ್ಪ, ಹೋಗು, ಇಕ್ ಹೋಗು ಬಿಸಿನೀರ. ನಾನು ಹೋಯ್ತೀನಿ ಈಗ, ನಾಳೆಗೆ ಬರ್ತೀನಿ ಕಣಪ್ಪ, ಹೋಯ್ತೀನಿ.
ಕುತ್ಕೊಂಬ ಹೋಗುವೆ, ಕುತ್ಕೋ ಹೋಗುವೆ.
ಹೋಯ್ತೀನಿ ಕಂತ ಸುಮ್ಕೀರು, ನನ್ನ ಸೊಸೆ ಬೈತಾಳೆ. ಹ್ಞೂ, ನಾಳೆಕಿಂದ ನನಗೆ ಇಲ್ಲಿ ಬರೋಕ್ಕಾಯ್ಕಿಲ್ಲ. ಅವ ಅದಕ್ಕೆ ಬರೋಕಿಲ್ಲ ಅಂದಿ, ಬರ್ನೇಬೇಕು ನೀನು. ಅದಕ್ಕೆ ಬರೋಕಿಲ್ಲ ಅಂದಿ. ಓ, ಇಲ್ಲಿ ಬಾಗಿಲು ಕಾಯಾರು.
ನೋಡಮ್ಮ ನೋಡು, ನನ್ನ ಹೆಂಡ್ತಿಗೆ ಎಷ್ಟು ಮೆಟ್ಟಿಗೆ ನಿನ್ನ ಮೇಲೆ ಪ್ರೀತಿ ಅಂತ. ಬಾಮ್ಮ, ಕುತ್ಕೋ ಬಾಕ್ಲಲ್ಲಿ. ಬಾ, ಒಂದು ಒಬ್ರು ಹೆಂಗಸಿದ್ದಂಗೆ ಆಯ್ಕೆ ಬಾ ಮನೆ ತಾವು. ಬಾ ಬಾ ನೀನು. ಅದೇನು ಬೇಕು ಇಕ್ಕಿಸ್ಕೊ, ಉಣ್ಕೊಂಡು ತಿನ್ಕೊಂಡು ಇರಮ್ಮ ಚೆನ್ನಾಗಿ ನೀನು. ಯಾಕಮ್ಮ ಎದ್ರಕೊಂಡು ನೀನು?
ಅಯ್ಯೋ, ನಾನು ಯಾಕಪ್ಪ ಎದುರ್ಕೊಳ್ಳನೆ? ನಾನು ಯಾಕೆ ಎದುರ್ಕೊಳ್ಳನೆ? ಎದುರ್ಕೊಳ್ಳ ತಪ್ಪು ನಾನೇನು ಮಾಡಿದನು? ಹಾಂ, ಸರಿ ಹೋಗು, ಬರ್ತೀನಂತೆ ನಾಳಿಕೆ. ಹೋಯ್ತೀನಿ ಕಣ್ಮಗ, ಮನೆ ತಕ ಹೋಯ್ತೀನಿ ನಾನು.
ಸರಿ ಕಣಮ್ಮ, ಆಯಿತು ಹೋಗು.
ಅಪ್ಪ ನೋಡಿದ್ರ ಇವಳು ಅವತಾರಕ್ಕೆ ಬೆಂಕಿ ಕಣ್ಣು ಹೊಂಟೋದ ಕಣ್ರಪ್ಪ, ಕಣ್ಣು ಹೊಂಟೋದ ನನ್ನ ಇವತ್ತು. ಇವಳನ್ನ ಇಂಥವಳು ಅಂತ ಗೊತ್ತಿತ್ತಿಲ್ಲ ನನಗೆ. ಭಾಳ ಒಳ್ಳೆಯವಳು ಅನ್ಕೊಂಡಿದ್ದೆ, ಈಗ ಗೊತ್ತಾಯ್ತು ಇವಳು ಅಂತ ಮಳ್ಳಿ ಅಂತ. ಅಯ್ಯಪ್ಪ, ನನಗೆ ಕೈ ಕಾಲು ನಡುತ್ತವೆ ಕಣ್ರಪ್ಪ, ಕೈ ಕಾಲು ನಡುತ್ತವೆ. ಸರಿ ಕಣ್ರಪ್ಪ, ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ. ನಮಸ್ಕಾರ, ನಮಸ್ಕಾರ.